ಊಟದ ತುತ್ತಿನಲ್ಲಿ ನಮಗೆ ಚೂರು ಮೆಣಸು ಜಗಿದರೆ ಬಾಯಿ ಉರಿಸುತ್ತಾ ಖಾರ ಅಂತ ಗೊಣಗಿಕೊಳ್ಳುತ್ತೇವೆ. ಎಷ್ಟೊಂದು ವಿಧದ ಮೆಣಸುಗಳಿವೆ. ಆದರೆ ಹೀಗೊಂದು ಹೆಸರಿನ ಭಾರತೀಯ ಮೂಲದ ಮೆಣಸು ಇರುವುದು ಹಲವರಿಗೆ ಗೊತ್ತಿರಲಿಕ್ಕಿಲ್ಲ. ವೈಜ್ಞಾನಿಕವಾಗಿ ಭೂತ್ ಜೊಲೋಕಿಯಾ ಎಂದು ಕರೆಯಲ್ಪಡುವ ಘೋಸ್ಟ್ ಪೆಪ್ಪರ್ ಚಿಲ್ಲಿ ವಿಶ್ವದ ಅತ್ಯಂತ ಖಾರದ ಮೆಣಸಿನಕಾಯಿಗಳಲ್ಲಿ ಒಂದಾಗಿದೆ. 2007ರಲ್ಲಿ ಘೋಸ್ಟ್ ಪೆಪ್ಪರ್ ವಿಶ್ವದ ಅತ್ಯಂತ ಖಾರದ ಮೆಣಸು ಎಂದು ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗಿತ್ತು. ಆದರೆ 2013ರಲ್ಲಿ ಕೆರೋಲಿನಾ ರೀಪರ್ ಮತ್ತು 2023ರಲ್ಲಿ ಪೆಪ್ಪರ್ ಎಕ್ಸ್ ಮೆಣಸಿನ ತಳಿಗಳು ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾದ ಮೇಲೆ ಈ ತಳಿಯು ತೆರೆಯ ಮರೆಗೆ ಸೇರಿದೆ ಎಂದೇ ಹೇಳಬಹುದು. 2ರಿಂದ 3 ಇಂಚು ಉದ್ದವಿರುವ ಘೋಸ್ಟ್ ಪೆಪ್ಪರ್ ಅನ್ನು ಅಡುಗೆ ಮನೆಯಲ್ಲಷ್ಟೇ ಅಲ್ಲದೆ ಹೊಗೆ ಬಾಂಬ್ಗಳಲ್ಲಿಯೂ ಬಳಸಲಾಗುತ್ತದೆ ಎಂದರೆ ನಂಬಲೇಬೇಕು. ಭಾರತೀಯ ಸೇನೆಯು ಇದನ್ನು ಮಿಲಿಟರಿ ದರ್ಜೆಯ ಹೊಗೆ ಬಾಂಬ್ಗಳಲ್ಲಿ ಬಳಕೆ ಮಾಡುತ್ತದೆ. ಸ್ಥಳೀಯ ನಿವಾಸಿಗಳು ಕಾಡು ಆನೆಗಳು ತಮ್ಮ ಪ್ರದೇಶಗಳಿಗೆ ಪ್ರವೇಶಿಸದಂತೆ ತಡೆಯಲು ಬೇಲಿ ಮತ್ತು ಗೋಡೆಗಳ ಮೇಲೆ ಘೋಸ್ಟ್ ಪೆಪ್ಪರ್ನ ಪೇಸ್ಟ್ ಅನ್ನು ಲೇಪಿಸುತ್ತಾರೆ. ಈ ಮೆಣಸಿನ ಇನ್ನೊಂದು ವಿಶೇಷವೆಂದರೆ ನಿಧಾನವಾಗಿ ಖಾರದ ಕಾವು ಏರತೊಡಗುತ್ತದೆ. ಇದರ ಖಾರದ ತೀವ್ರತೆ ಕಡಿಮೆಯಾಗಲು ಕನಿಷ್ಠವೆಂದರೂ ಅರ್ಧ ಗಂಟೆ ಸಮಯ ಬೇಕು. ಈ ಮೆಣಸಿನ ಖಾರವು ಬಿಕ್ಕಳಿಕೆ, ತೀವ್ರವಾದ ಎದೆಸುಡುವಿಕೆ, ಮರಗಟ್ಟುವಿಕೆ, ಕಣ್ಣಿಗೆ ನೀರೂರಿಸುವುದು ಹೀಗೆ ವಿವಿಧ ಪರಿಣಾಮಗಳನ್ನು ಬೀರುತ್ತದೆ. ಈಶಾನ್ಯ ಭಾರತದ ರಾಜ್ಯಗಳಾದ ಅಸ್ಸಾಂ, ನಾಗಾಲ್ಯಾಂಡ್, ಮಣಿಪುರ, ಸಿಕ್ಕಿಂನಲ್ಲಿ ವ್ಯಾಪಕವಾಗಿ ಬೆಳೆಯಲಾಗುತ್ತದೆ.